ಟೆನ್ಷನ್ ಆಗಿದ್ರು, ಬೇರೆ ಬೇರೆ ಎಲ್ಲ ಯೋಚನೆ ಇದ್ರು, ಬಟ್ ನೀವು ನಾರ್ಮಲ್ ಆಗಿ ಇದ್ರ
ಹಾಂ
ನಾನ್ ಟೆನ್ಷನ್ ಇದ್ದಂಗೆ ಕಾಣಿಸ್ತಾ
ಕಾಣಿಸ್ತಾ ಇದ್ರು, ತಲೆ ಬಾಗಿಸ್ಕೊಂಡು.
ಹಾಂ ಅದಕ್ಕೆ ನಾನು
ಅಷ್ಟು ಮಾಡ್ಲಿಲ್ಲ ಅಂದ್ರೆ ನೀವು ನೋಡಲ್ಲ.
ಬರೋದು ಬಂದ್ಬಿಟ್ಟಿನಿ, ಏನಾರಾಗಲಿ ಅನ್ನೋದು ತಲೆಯಾಗ ಇಟ್ಕೊಂಡು ನಿಂತಿದ್ದೆ ಅಕ್ಕ. ಅದ ಹೇಳಿದ್ನಲ್ಲ ನಿನ್ನೆ ಹಾಡು ಹೇಳಿದ್ದೆ, ಬರುವಾಗ ಬಂದಿ ಖಾಲಿ, ಹೋಗುವಾಗ ಖಾಲಿ, ಇರೋ ಮಠ ಜಾಲಿ ಜಾಲಿ, ಇರಬೇಕು ಹುಚ್ಚು ಪ್ಯಾಲಿ, ಏನೈತ್ರಿ ಜೀವನದಾಗ, ಏನಿಲ್ರಿ ಜೀವನದಾಗ, ಹೋಗೋದೈತಿ ಕೇಳ್ರಿ ಮಣ್ಣಾಗ, ಹೋಗೋದೈತಿ ಕೇಳ್ರಿ ಮಣ್ಣಾಗ.
ಇದೇ ಸ್ಟ್ರಾಟಜಿನ ಬಿಗ್ ಬಾಸ್ ಮನೇಲಿ ಯೂಸ್ ಮಾಡಿದ್ರೆ ನೀವು.
ಹೌದಣ್ಣ.
ಅಲ್ಲ, ನೀವ್ ಎಲ್ಲಿ ಖಾಲಿ ಹೋಗ್ತಾ ಇದ್ದೀರಾ? ಅರವತ್ತೈದು ಲಕ್ಷ ತಗೊಂಡು ಹೋಗ್ತಾ ಇದ್ದೀರಲ್ವಾ?
ಅಕ್ಕ.
ಅಲ್ಲ, ಅವ್ನು ಹೇಳಿದ್ದು ಬೇರೆಯವ್ರಿಗೆ, ಅವ್ನು ಹೇಳಿದ್ದು ಬೇರೆಯವ್ರಿಗೆ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನ್ ತಗೊಂಡೋಗೋ ತಗೊಂಡೋಗ್ತೀನಿ ಅಂತ ಅವ್ನು ಬೇರೆಯವ್ರಿಗೆ ಹೇಳ್ತಿದ್ದ, ಅರ್ಥ ಮಾಡ್ಕೊಂಡಿಲ್ಲ ಅವ್ರು ಯಾರನ್ನು.
ನಿಮ್ ಅತ್ತೆ ಮಾವರ ಹತ್ರ ಮಾತಾಡಿದ್ರಾ? ಒಪ್ಪಿದಾರ? ಹುಡುಗಿ ಹತ್ರ ಮಾತಾಡಿದ್ರಾ?
ಓಕೆ, ಹುಡುಗಿ ಹತ್ರ ಮಾತಾಡಿದ್ರ?
ಫೋನಲ್ಲಿ ಮಾತಾಡಿದ್ರ?
ಏನ್ ಹೇಳ
ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ತಕ್ಷಣ ಮಾತಾಡಿದ್ರ?
ಅಕ್ಕ ಮಾತಾಡಿದೆ.
ಓಕೆ, ಒಪ್ಕೊಂಡ್ರ ಅವ್ರ ಮನೇಲೆಲ್ಲ?
ಖುಷಿಯಾಗಿ ಅಕ್ಕ.
ಅಲ್ಲಲ್ಲ, ಹುಡುಗಿ ಮನೆಯವ್ರು ಒಪ್ಕೊಂಡ್ರಾ ನಿಮ್ಮ?
ನೀನು ಮಾತಾಡಿಲ್ಲ ಅಕ್ಕ, ಮಾತಾಡ.
ಮಾತಾಡಿಲ್ಲ, ಹುಡುಗಿ ಹತ್ರ ಮಾತಾಡಿದ್ರ?
Sudeep ಅಣ್ಣನೇ ಒಪ್ಕೊಂಡಾಯ್ತು, ಇನ್ನವ್ರ ಮನೇಲಿ ಒಪ್ಕೊಳಲ್ವಾ ನೀವು ಒಳ್ಳೆ.
ಹಾಂ ಅಕ್ಕ, ಮಾತಾಡ.
ಏನ್ ಹೇಳಿದ್ರಿ Hanumantha?
Hanumanthu.